ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ನಾಲ್ಕು. ಅನಿ, ಈ ರೂಮ್ ನಿಂಗೆ ಇಷ್ಟ ಆಯ್ತಾ? ಹಿಂದಿನಿಂದ ಬಂದು ನಿಂತು ರಮಾನಂದ್ ಕೇಳಿದಾಗ ಅವಳಿಗೆ ಹಿಂಸೆಯಾಗಿ ಅವರತ್ತ ನೋಡಲಿಲ್ಲ. ಚೆನ್ನಿ, ನೀನು ಕೆಳಗೆ ಹೋಗಿ ಅಡುಗೆ ಸಾವಿತ್ರಮ್ಮಂಗೆ ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡೋಕೆ ಹೇಳು ಎಂದವಳನ್ನು ಕಳುಹಿಸಿದಾಗ ರೂಮೊಳಗೆ ರಮಾನಂದ್ ಮತ್ತು ಅನಿ ಇಬ್ಬರೇ ಉಳಿದುಕೊಂಡಿದ್ದರು. ಅವಳಿಗೀಗ ಸಿಂಹದ ಬೋನ್ನೊಳಗೆ ಸಿಕ್ಕಿದ ಹುಲ್ಲೆಯಂಥ ಪರಿಸ್ಥಿತಿ ಉಂಟಾಗಿತ್ತು. ರಮಾನಂದ್ ಅವರು ತಾಯಿಯನ್ನು ಬೇಕೆಂದೇ ಜ್ಯೂಸ್ ಮಾಡಲು ಅಡುಗೆಮನೆಗೆ ಕಳುಹಿಸಿ ತನ್ನ ಆಸೆ ತೀರಿಸಿಕೊಳ್ಳ ಹೊರಟಿದ್ದಾರೆಂದು ಅರ್ಥವಾಯಿತು ಅನಿಗೆ. ಅವರು ಮೆಲುದನಿಯಲ್ಲಿ ಅವಳ ಮುಖದತ್ತ ಬಾಗಿ ಪಿಸುದನಿಯಲ್ಲಿ ಹೇಳುತ್ತಿದ್ದರು. ಅವಳು ಅವರಿಂದ ದೂರ ಸರಿದು ಬೆಡ್ರೂಮ್ನತ್ತ ದಾಪುಗಾಲು ಹಾಕಿದಳು. ಅವಳು ನಾಲ್ಕು ಹೆಜ್ಜೆ ಮುಂದಿಟ್ಟಿದ್ದಳಷ್ಟೇ, ನಂಗೂ ಬಾಯಾರಿಕೆ ಆಗ್ತಾ ಇದೆ, ನಂಗೂ ಒಂದು ಲೋಟ ಮೂಸಂಬಿ ಜ್ಯೂಸ್ ಮಾಡು, ಇಬ್ಬರೂ ಒಟ್ಟಿಗೆ ಕುಡೀತೀವಿ. ಊಟಕ್ಕೆ ನಿನ್ನ ಮಗಳು ನಂಗೆ ಕಂಪೆನಿ ಕೊಡ್ಲಿಲ್ಲ, ಈಗ್ಲಾದ್ರೂ ನಂಗೆ ಕಂಪೆನಿ ಕೊಡ್ಲಿ ಎಂದು ಅಲ್ಲಿಂದಲೇ ಗಟ್ಟಿಯಾಗಿ ಹೇಳಿದರು ರಮಾನಂದ್. ಆಗ್ಲೇ ಹೇಳಿದ್ರೆ ಇಬ್ರಿಗೂ ಒಟ್ಟಿಗೆ ಮಾಡ್ತಾ ಇದ್ದೆ ಎಂದು ಮಮತಾ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಮತ್ತೆ ಇನ್ನೊಂದು ಲೋಟ ಜ್ಯೂಸ್ ಮಾಡಲು ಹೊರಟರು. ಅಷ್ಟರಲ್ಲಿ ರಮಾನಂದ್ ಅವರು ಅವಳನ್ನು ಹಿಂಬಾಲಿಸಿಕೊಂಡು ಬಂದು ನೇರವಾಗಿ ಅವಳ ಸೊಂಟದ ಸುತ್ತ ಕೈಹಾಕಿ ತನ್ನತ್ತ ಸೆಳೆದುಕೊಂಡು ಅವಳ ಕೆನ್ನೆಗೆ ತುಟಿ ಇಟ್ಟುಬಿಟ್ಟಿದ್ದರು. ಅವಳು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿ ಅವರನ್ನು ದೂಡಿದಳು. ಗಟ್ಟಿಯಾಗಿ ಕಿರುಚಿ, ನಿಮ್ಮನ್ನು ಕಂಡ್ರೆ ನಂಗೆ ಅಸಹ್ಯ ಅನಿಸುತ್ತೆ, ನನ್ನ ಹತ್ರ ಬರಬೇಡಿ, ದೂರ ನಿಂತ್ಕೊಂಡು ಮಾತಾಡಿ, ನನ್ನ ಮುಟ್ಟಿದ್ರೆ ನಂಗೆ ಸರಿ ಬರಲ್ಲ, ನನ್ನಿಂದ ದೂರ ಹೋಗಿ ಎಂದು ಹೇಳಬೇಕೆನಿಸಿತು. ಆದರೆ ಬಾಯಿ ಅದಕ್ಕೆ ಸ್ಪಂದಿಸಲಿಲ್ಲ. ಆ ಸಂದೇಶವನ್ನು ಅವಳ ಕಣ್ಣುಗಳೇ ಹೇಳಿದವು. ಮೆಲುನಕ್ಕರು ರಮಾನಂದ್. ಇನ್ನು ಮೇಲೆ ನಿನ್ನನ್ನ ನನ್ನ ದಾರಿಗೆ ತರ್ತೀನಿ. ಅನಿಗೆ ತುಂಬ ಸಿಟ್ಟು ಬಂದಿತ್ತು. ಅವರನ್ನ ಸುಟ್ಟು ಬಿಡುವಂತೆ ದುರುದುರು ನೋಡಿದಳು. ಅವರ ಕಪ್ಪಗಿನ ದಡೂತಿ ದೇಹ ಬೆವರಿದ ವಾಸನೆ ಬರುತ್ತಿತ್ತು. ಅರ್ಧ ನೆರೆತ ತಲೆ ಕೂದಲಿಗೆ ಡೈ ಹಾಕಿ ಕಪ್ಪಾಗಿಸಿದ್ದರು. ಆದರೂ ಅವರ ತುಸು ಸುಕ್ಕಾದ ಮುಖದಲ್ಲಿ ಪ್ರಾಯ ಎದ್ದು ಕಾಣುತ್ತಿತ್ತು. ಗಿಣಿಯ ಕೊಕ್ಕಿನಂತಿದ್ದ ಚೂಪಾದ ಮೂಗು, ಅವರ ಚಂಚಲ ಕಣ್ಣುಗಳಲ್ಲಿದ್ದ ಹಸಿದ ನೋಟ, ಕಾಮುಕತನವನ್ನೆತ್ತಿ ತೋರಿಸುತ್ತಿದ್ದ ದಪ್ಪ ಕೆಳತುಟಿಯ ಕೊಂಕು ನಗೆ ಹೊತ್ತ ಬಾಯಿ, ಕಪ್ಪಗಿನ ರೋಮ ತುಂಬಿದ್ದ ಕೈ, ಕಪ್ಪು ಮೈ ಅವಳಿಗೆ ವಾಕರಿಕೆ ಬರುವಂತಾಯಿತು. ಮಮತಾ ಅವರು ಮಿಕ್ಸಿ ಹಾಕಿದ್ದರಿಂದ ಅವರಿಗೆ ಇವರಿಬ್ಬರ ಮಾತುಕತೆ ಕೇಳಿಸಲಿಲ್ಲ. ಹೇಗೋ ಮಾಡಿ ಅವರಿಂದ ತಪ್ಪಿಸಿಕೊಂಡು ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಬೆಡ್ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು ಅನಿ. ಮಮತಾ ಅವರು ಜ್ಯೂಸ್ ತಯಾರಿಸಿ ಎರಡು ಲೋಟ ಜ್ಯೂಸ್ ಹಿಡಿದುಕೊಂಡು ಅಡುಗೆಮನೆಯಿಂದ ಬಂದಾಗ ಮಗಳು ರೂಮಲ್ಲಿ ಸೇರಿದ್ದು ಕಂಡು ಅವರಿಗೆ ಮಗಳ ಮೇಲೆ ವಿಪರೀತವಾಗಿ ಸಿಟ್ಟು ಬಂದಿತ್ತು. ಎಷ್ಟು ಹೇಳಿದ್ರೂ ಈ ಹುಡುಗಿಗೆ ಅರ್ಥನೇ ಆಗ್ತಾ ಇಲ್ಲ. ಅನಿ, ಬಾಗಿಲು ತೆಗಿ, ಜ್ಯೂಸ್ ಕುಡಿ ಎಂದಾಗ ಅವಳು ಬಾಗಿಲು ತೆರೆಯಲೇಬೇಕಾಯಿತು. ಮನಸ್ಸಿಲ್ಲದ ಮನಸ್ಸಿನಿಂದ ಜ್ಯೂಸ್ ಕುಡಿದಳು. ನಿನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೋ, ಇವತ್ತು ರಾತ್ರಿಗೆ ನಾವು ರಮಾನಂದ್ ಅಂಕಲ್ ಮನೆಗೆ ಹೋಗೋದು ಎಂದು ತಾಯಿ ಹೇಳಿದಾಗ ಅವಳಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ತಾಯಿ ಆಗ ಸುಳ್ಳು ಹೇಳಿದ್ದರು. ತಾಯಿಯನ್ನು ಒಂದು ಮಾತು ಪ್ರಶ್ನಿಸಿರಲಿಲ್ಲ. ಇಷ್ಟು ಹೊತ್ತು ತಾಳ್ಮೆಯಿಂದಲೇ ಕಾದಿದ್ದಳು ಅನಿ. ಆದರೆ ಇಂದವಳಿಗೆ ತೀವ್ರ ನಿರಾಸೆಯನ್ನುಂಟು ಮಾಡಿದ್ದರು. ಇಂದು ಯಶ್ ಅವಳನ್ನು ಮದುವೆ ಆಗುವುದಾಗಿ ಆಶ್ವಾಸನೆ ನೀಡಿದ್ದ. ಹೊಸ ಬೆಳಕೊಂದು ಅವಳನ್ನು ಆರಿಸಿಕೊಂಡು ಬಂದಿತ್ತು. ಆದರೆ ತಾಯಿ ಇದುವರೆಗೂ ಕಾದವರು ತನ್ನ ಮದುವೆ ಆಗುವವರೆಗಾದರೂ ಕಾದಿದ್ದರೆ?
ಏನಾಗುತ್ತಿತ್ತು? ಹುಟ್ಟಿದಂದಿನಿಂದ ತನ್ನ ಬಾಳನ್ನು ಹಾಳು ಮಾಡಿಯಾಯಿತು. ಈಗಲಾದರೂ ತನಗೆ ಮುಕ್ತಿ ಸಿಗಬಹುದು ಎಂದುಕೊಂಡಿದ್ದವಳಿಗೆ ತನ್ನ ತಾಯಿ ತನ್ನ ಬಾಳನ್ನು ಕಾಲಡಿಯಲ್ಲಿ ಹಾಕಿ ಹೊಸಕಿ ಹಾಕಿಬಿಟ್ಟಂತೆನಿಸಿತು. ಅವಳ ಕಣ್ಣಲ್ಲಿ ನೀರು ಉಕ್ಕಿ ಕೆನ್ನೆಯ ಮೇಲೆ ಇಳಿಯಿತು. ಏನು ನೋಡ್ತಾ ನಿಂತಿದ್ದೀಯಾ? ಹೋಗಿ ನಿನ್ನ ಬಟ್ಟೆ ಬರೆಯೆಲ್ಲ ಪ್ಯಾಕ್ ಮಾಡ್ಕೊ. ಆಗಿಂದ ನಾವು ನಿಂಗೋಸ್ಕರನೇ ಕಾಯ್ತಾ ಇದ್ದೀವಿ. ಮಮತಾ ಅವರಿಗೆ ತಾವು ಬಂದಾಗ ಮಗಳು ಇಲ್ಲದ್ದು ತುಸು ಅಸಮಾಧಾನವಿತ್ತು. ಅದನ್ನೀಗ ತೀರಿಸಿಕೊಂಡರು. ಅಮ್ಮ, ಇದು ನನ್ನ ಮನೆ. ನಾನು ಇಲ್ಲೇ ಇರುವವಳು. ನಾನಂತೂ ಇವತ್ತು ಎಲ್ಲಿಗೂ ಬರಲ್ಲ ದೃಢವಾಗಿ ಹೇಳಿದಳು. ನಾನು ಇನ್ನೆರಡು ದಿನಗಳಲ್ಲಿ ಈ ಮನೆ ಖಾಲಿ ಮಾಡ್ತೀನಿ ಅಂತ ಓನರ್ಗೆ ಹೇಳಿ ಆಯಿತು. ಇವತ್ತಿಂದಾನೇ ಅತಿ ಅಗತ್ಯವಾದ ವಸ್ತುಗಳನ್ನ ಶಿಫ್ಟ್ ಮಾಡೋಣ ಅಂತ ಇದ್ದೆ. ಬಾ ಅಂದ್ರೆ ಹೊರಟು ಬರಬೇಕು ಅಷ್ಟೇ. ತಾಯಿ ತುಸು ಕಟುವಾಗಿ ಹೇಳಿದಾಗ, ನೀನು ಈ ಮನೆಯಲ್ಲಿ ಇದ್ರೂ ಇಲ್ಲದೇ ಇದ್ರೂ ಒಂದೇ ಆಗಿತ್ತು ನಂಗೆ. ನಾನೊಬ್ಬಳೇ ಈ ಮನೆಯಲ್ಲಿ ಇರ್ತೀನಿ ಅನಿ ಪಟ್ಟು ಹಿಡಿದು ಹೇಳಿದಳು. ನೀನು ನನ್ನ ಜೊತೆ ಬರಲ್ಲ ಅಂದ್ರೆ ಹೇಗೆ? ಇನ್ನೆರಡು ದಿನದಲ್ಲಿ ಈ ಮನೆ ಖಾಲಿಯಾಗುತ್ತೆ. ಮತ್ತೆ ಮುಂದಿನ ಜೀವನಕ್ಕೆ ನೀನು ಏನ್ಮಾಡ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ನಿಂಗೆ ಇವತ್ತು ಕೆಲಸ ಸಿಕ್ಕಿರಬಹುದು. ಆದ್ರೆ ನೀನು ಆ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಶುರುಮಾಡಿ ಅಟ್ಲೀಸ್ಟ್ ಒಂದು ತಿಂಗಳು ಆಗದೆ ನಿಂಗೆ ಸ್ಯಾಲರಿ ಬರೋದಿಲ್ಲ ಅಲ್ವಾ? ಅಲ್ಲದೆ ಮನೆ ನಿರ್ವಹಣೆ ಮಾಡೋಕೆ ನಿನ್ನ ಬಳಿ ದುಡ್ಡೂ ಇಲ್ಲವಲ್ಲ. ಮತ್ತೆ ಒಂಟಿಯಾಗಿ ನಿನ್ನಂತಹ ಪ್ರಾಯದ ಹುಡುಗಿ ಬಾಳೋದು ಅಷ್ಟು ಸುಲಭ ಅಂದ್ಕೊಂಡ್ಯಾ? ಅದಕ್ಕೆ ನೀನು ನನ್ನ ಜೊತೆ ಬಾ. ಅಂಕಲ್ಗೆ ನಿನ್ನ ಕಂಡ್ರೆ ಮಗಳು ಅಂತ ತುಂಬ ಪ್ರೀತಿ ಇದೆ. ಆ ಮನೆಯಲ್ಲಿ ನೀನು ರಾಜಕುಮಾರಿಯ ತರಹ ಆರಾಮವಾಗಿ ಇರಬಹುದು. ನಾನು ಹೇಳಿದ್ದು ಕೇಳು, ನನ್ನ ಜೊತೆ ಬಾ ಎಂದು ತಾಯಿ ಹೇಳಿದಾಗ ಕೆಂಡ ಕಾರುವ ಕಣ್ಣುಗಳಿಂದ ತಾಯಿಯನ್ನು ದುರುದುರು ನೋಡಿದಳು ಅನಿ. ಅವಳು ಇವತ್ತು ಇಂಟರ್ವ್ಯೂ ಅಟೆಂಡ್ ಆದ ಕಂಪನಿಯವರು ಅವಳಿಗೆ ಕೆಲಸ ಕೊಡುವುದಾಗಿ ಭರವಸೆ ನೀಡಿದ್ದರು. ಆದರೆ ಅಪಾಯಿಂಟ್ಮೆಂಟ್ ಆರ್ಡರ್ ಇನ್ನೂ ಕೈಗೆ ಸಿಕ್ಕಿರಲಿಲ್ಲ. ತನ್ನ ಬಳಿ ಒಂದೆರಡು ಸಾವಿರ ರೂಪಾಯಿ ಇರಬಹುದಷ್ಟೇ. ಆ ದುಡ್ಡಲ್ಲಿ ಮುಂದಿನ ಜೀವನ ನಡೆಸುವುದಾದರೂ ಹೇಗೆ? ತನ್ನ ಗೆಳತಿಯರ ಬಳಿ ಅಥವಾ ಯಶಸ್ ಬಳಿ ಸಾಲ ಕೇಳಬೇಕು. ಒಂದು ವೇಳೆ ತಾನು ಸಾಲ ಕೇಳಿದಾಗ ಅವರು ಅಷ್ಟೊಂದು ದುಡ್ಡು ಎಲ್ಲಿಂದ ತರಲಿ, ಕೊಡೋಕಾಗಲ್ಲ ಎಂದೇನಾದರೂ ಹೇಳಿದರೆ ಅವಳಿಗೆ ಅವಮಾನವಾಗುವ ಸಾಧ್ಯತೆಯಿತ್ತು. ಅವಳಿಗೆ ಸಂಕೋಚವಾಗುತ್ತಿತ್ತು. ಇಂತಹ ಸಂದಿಗ್ಧ ಪರಿಸ್ಥಿತಿ ತನಗೆ ಎದುರಾಗುತ್ತದೆ ಎಂದು ಸ್ವಲ್ಪ ಮೊದಲೇ ಗೊತ್ತಿದ್ದರೆ ಇಂದು ಒಂದು ದಿನದ ಮಟ್ಟಿಗಾದರೂ ಯಶ್ ಜೊತೆ ಅವನ ಅಕ್ಕ ತೇಜು ಮನೆಗಾದರೂ ಹೋಗಬಹುದಾಗಿತ್ತು. ಈ ರಾತ್ರಿ ಹೊತ್ತು ಒಬ್ಬಳೇ ಅವರ ಮನೆಗೆ ಹೋಗಲು ಸಂಕೋಚವಾಯಿತು. ಆದರೂ ರಮಾನಂದ್ ಮನೆಗೆ ಹೋಗುವ ಮನಸ್ಸಿಲ್ಲದೆ ಅಲ್ಲಿ ಹೋಗುವುದಕ್ಕಿಂತ ತೇಜು ಮನೆಗೆ ಹೋಗುವುದು ಉತ್ತಮ ಎನಿಸಿ, ಅಮ್ಮ ನಾನಿವತ್ತು ನಿನ್ನ ಜೊತೆ ಬರಲ್ಲ, ನಾನು ತೇಜು ಮನೆಗೆ ಹೋಗ್ತೀನಿ ಎಂದು ಹೇಳಿ ತನ್ನ ಬಟ್ಟೆ ಪ್ಯಾಕ್ ಮಾಡಲು ಹೊರಟಳು. ಆಗ ರಮಾನಂದ್ ಅವರು ಅವಳನ್ನು ಹಿಂಬಾಲಿಸಿಕೊಂಡು ಬಂದು, ಮಮತಾ ನೀನೇನು ಯೋಚನೆ ಮಾಡಬೇಡ, ಅವಳನ್ನು ನಾನು ನನ್ನ ದಾರಿಗೆ ತರ್ತೀನಿ ನೋಡ್ತಾ ಇರು ಎಂದವರು ಅವಳ ಅವಳ ಬಳಿ ತಿರುಗಿ, ನೋಡನಿ, ಇವತ್ತು ನಾನು ನಿಮ್ಮ ಅಮ್ಮನನ್ನ ಮದುವೆಯಾಗಿದ್ದೀನಿ. ನಾನೀಗ ನಿನ್ನ ತಂದೆಯ ಸ್ಥಾನದಲ್ಲಿದ್ದೀನಿ. ನೀನು ಹೇಳದೆ ಕೇಳದೆ ಆ ಯುವಕನ ಜೊತೆ ಓಡಾಡಿದ್ರೆ, ಅವನ ಮನೆಯಲ್ಲಿ ಹೋಗಿ ಕೂತ್ರೆ ಮುಂದಿನ ಪರಿಣಾಮವನ್ನ ಅವನು ಎದುರಿಸಬೇಕಾಗುತ್ತೆ. ಯಾಕೆಂದ್ರೆ ಕಾನೂನು ಪ್ರಕಾರ ನಾನು ಈಗ ನಿನ್ನ ಪಾಲಕ. ನೀನು ಮೆಜಾರಿಟಿಗೆ ಬಂದಿದ್ದೀನಿ. ನಾನು ನಂಗಿಷ್ಟ ಬಂದವರ ಜೊತೆ ಇರ್ತೀನಿ ಅಂತ ಹೇಳಬಹುದು. ಹಾಗಂದ್ಕೊಂಡು ನೀನು ಅವರ ಮನೆಗೇನಾದರೂ ಹೋಗಿ ಕೂತ್ರೆ ನಾನು ಕೈ ಕಟ್ಕೊಂಡು ಸುಮ್ನಿರ್ತೀನಿ ಅಂತ ಅಂದ್ಕೊಂಡ್ಯಾ? ಇಲ್ಲ.
ನಾನು ಅವರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ನಂಗೆ ಹಣಬಲ, ಜನಬಲ ಎಲ್ಲವೂ ಇದೆ. ನಾನು ಈಗಾಗ್ಲೇ ಆ ಯುವಕನ ಬೈಕ್ ನಂಬರ್ ನೋಟ್ ಮಾಡಿ ಇಟ್ಕೊಂಡಿದೀನಿ. ಅವನ ಹೆಸರು ಯಶಸ್ ಅಂತ ಅಲ್ವಾ? ನೋಡು, ನಾನಾಗ್ಲೇ ಚೆಕ್ ಮಾಡಿದೀನಿ ಎನ್ನುತ್ತಾ ತಮ್ಮ ಸೆಲ್ ಫೋನ್ನಲ್ಲಿದ್ದ ಡೀಟೇಲನ್ನು ತೋರಿಸಿದರು. ಅವನ ಹೆಸರು, ಮನೆ ಅಡ್ರೆಸ್ ಎಲ್ಲಾನು ಗೊತ್ತಾಯ್ತು. ನೀನೀಗ ನಮ್ಮ ಜೊತೆ ಬಂದಿಲ್ಲ ಅಂದ್ರೆ ಮುಂದಿನ ಪರಿಣಾಮವನ್ನ ನೀನಲ್ಲ, ಆ ಯುವಕ, ನಿನ್ನ ಗೆಳೆಯ ಅನುಭವಿಸಬೇಕಾಗುತ್ತದೆ. ಅದಕ್ಕೆ ಬೇಕಾಗಿರುವ ಎಲ್ಲ ಏರ್ಪಾಡನ್ನ ನಾನು ಮಾಡ್ತೀನಿ. ಅದಕ್ಕಾಗಿ ನನಗೆ ಜಾಸ್ತಿ ಸಮಯ ಏನೂ ಬೇಡ. ಒಂದು ಕಾಲ್ ಮಾಡೋಕೆ ಎರಡು ನಿಮಿಷ ಸಾಕು. ಅವರ ಮಾತನ್ನು ಕೇಳಿದ ಬಳಿಕ ಮಮತಾ ಹೇಳಿದರು, ಗೊತ್ತು ಗುರಿ ಇಲ್ಲದ ಆ ಯುವಕನ ಜೊತೆ ಹೋಗ್ಬೇಡ. ಅಂಕಲ್ ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ಅವರ ಮನೆಯಲ್ಲಿ ನಿನ್ನ ಜೊತೆ ನಾನ್ ಕೂಡ ಇರ್ತೀನಲ್ಲ, ಮತ್ತೆ ಯಾಕೆ ನಿಂಗೆ ಭಯ? ಅವರು ಹೇಳಿದ ಹಾಗೆ ನಡ್ಕೊಳ್ಳೋದೇ ಒಳ್ಳೇದು. ಬೇಗ ಹೊರಟು ರೆಡಿಯಾಗು. ಮಮತಾ ಕೂಡ ಮಗಳನ್ನು ಬಲವಂತ ಮಾಡಿದರು. ರಮಾನಂದ್ ಎಂತಹ ದುರುಳ ಎಂದು ಅನಿಗೆ ಈಗಾಗಲೇ ಗೊತ್ತಾಗಿತ್ತು. ತನ್ನಿಂದಾಗಿ ಪಾಪ ಯಶಸ್ಗೆ ತೊಂದರೆ ಆಗಬಾರದು ಎಂಬ ಒಂದೇ ಒಂದು ಉದ್ದೇಶದಿಂದ ಅವಳು ತನ್ನ ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಟಳು. ತಾಯಿಯ ಬಳಿ ತೀವ್ರವಾಗಿ ವಿರೋಧಿಸಿದರೂ ಯಾವ ಪ್ರಯೋಜನವೂ ಆಗಿರಲಿಲ್ಲ. ಈಗ ಅನಿವಾರ್ಯ ಕಾರಣದಿಂದಾಗಿ ಅವಳು ರಮಾನಂದ್ ಅವರ ಮನೆಗೆ ಹೊರಡಲೇಬೇಕಾಯಿತು. ಹರಕೆಯ ಕುರಿಯಂತೆ ತಾಯಿಯನ್ನು ಹಿಂಬಾಲಿಸಿದಳು ಅನಿ. ರಮಾನಂದ್ ಅವರ ಕಾರಿನಲ್ಲಿ ಕುಳಿತು ಮೂವರು ಅವರ ಭವ್ಯ ಬಂಗಲೆಗೆ ಬಂದಿದ್ದರು. ಅದು ಶ್ರೀಮಂತರ ಐಷಾರಾಮಿ ಬಂಗಲೆಯಾಗಿತ್ತು. ಅದನ್ನು ಅತ್ಯಾಧುನಿಕ ರೀತಿಯಲ್ಲಿ ಅಲಂಕರಿಸಲಾಗಿತ್ತು. ಅದನ್ನು ಕಂಡು ಅವಳ ಮನಸ್ಸು ಅರಳುವ ಬದಲು ಮುದುಡಿತು. ತಾನಿಲ್ಲಿ ಕೈದಿಯಾಗಿ ಬಂದಿಯಾಗಿ ಇರದಿದ್ದರೆ ಸಾಕೆನಿಸಿತು. ಮನೆ ಕೆಲಸದಾಕೆಯ ಬಳಿ, ಚೆನ್ನಮ್ಮ, ಅವರಿಗೆ ರೂಮ್ ತೋರಿಸು. ಹಾಗೆ ಅವರ ಬ್ಯಾಗನ್ನು ತಗೊಂಡು ಹೋಗು ಎಂದು ಹೇಳಿದರು ರಮಾನಂದ್. ಒಡೆಯನ ಆಣತಿಯಂತೆ. ಆಕೆ ಬನ್ರವ್ವ, ನಿಮ್ಮ ರೂಮು ಮಹಡಿಯ ಮೇಲೈತೆ, ತೋರಿಸ್ತೀನಿ ಎಂದಾಗ ಅವಳೊಂದಿಗೆ ಹೋದಳು ಅನಿ. ಮಹಡಿಯ ಮೇಲಿದ್ದ ಮೊದಲನೆಯ ರೂಮು ರಮಾನಂದ್ ಅವರದಾಗಿತ್ತು. ಅದರ ಪಕ್ಕದಲ್ಲಿದ್ದ ರೂಮನ್ನು ಅವಳಿಗಾಗಿ ರೆಡಿ ಮಾಡಿಸಿದ್ದರು ರಮಾನಂದ್. ಹಾಗಾದ್ರೆ ಅಮ್ಮನ ರೂಮ್ ಎಲ್ಲಿ? ಕೆಲಸದಾಕೆಯ ಬಳಿ ಆ ರೂಮ್ನ ಬಗ್ಗೆ ಮಾಹಿತಿ ತಿಳಿದಿದ್ದ ಅವಳು ಪ್ರಶ್ನಿಸಿದ್ದಳು. ಅಮ್ಮ ಅವರ ರೂಮು ಕೆಳಗಡೆ ಐತಿ. ಹೊಸ ದಂಪತಿಗಳಿಗಾಗಿ ಕೆಳಗಡೆ ಸಜ್ಜೆಮನೆ ರೆಡಿ ಆಗ್ತೈತಿ ಎಂದು ಹೇಳುವಾಗ ಆಕೆ ತುಸು ನಾಚಿದಳು. ಚೆನ್ನಿ ಮತ್ತು ಅನಿ ಇಬ್ಬರೂ ಮಾತಾಡುತ್ತಿದ್ದಾಗ ರಮಾನಂದ್ ಅವರು ಸದ್ದಿಲ್ಲದೆ ರೂಮ್ ಒಳಗೆ ಪ್ರವೇಶಿಸಿದ್ದರು. ಅದು ಅವರಿಗಿಬ್ಬರಿಗೂ ಗೊತ್ತೇ ಆಗಿರಲಿಲ್ಲ. ಅನಿ, ಈ ರೂಮ್ ನಿಂಗೆ ಇಷ್ಟ ಆಯ್ತಾ? ನಿಂಗೋಸ್ಕರ ಅತ್ಯಾಧುನಿಕ ರೀತಿಯಲ್ಲಿ ಈ ರೂಮ್ ರೆಡಿ ಮಾಡಿಸಿಟ್ಟಿದೀನಿ ಅವಳ ಹಿಂದಿನಿಂದ ಬಂದು ನಿಂತು ಹೇಳಿದಾಗ ಅವಳಿಗೆ ಹಿಂಸೆಯಾಗಿ ಅವರತ್ತ ನೋಡಲಿಲ್ಲ. ಚೆನ್ನಿ, ನೀನು ಕೆಳಗೆ ಹೋಗಿ ಅಡುಗೆ ಸಾವಿತ್ರಮ್ಮಂಗೆ ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡೋಕೆ ಹೇಳು ಎಂದು ಅವಳನ್ನು ಕಳುಹಿಸಿದಾಗ ಆ ವಿಶಾಲವಾದ ಸುಸಜ್ಜಿತವಾದ ರೂಮ್ ಒಳಗೆ ರಮಾನಂದ್ ಮತ್ತು ಅನಿ ಇಬ್ಬರೇ ಉಳಿದುಕೊಂಡರು. ಬೇಕೆಂದೇ, ತನಗೆ ತೊಂದರೆ ಕೊಡಬೇಕೆಂದೇ ಉದ್ದೇಶಪೂರ್ವಕವಾಗಿ ರಮಾನಂದ್ ಅವರು ಮೆಲ್ಲಗೆ ಇಲ್ಲಿಗೆ ಬಂದಿದ್ದಾರೆಂದು ಅನಿಗೆ ಗೊತ್ತಾಯಿತು.
ತಾಯಿ ಅವರ ಜೊತೆ ಬಂದಿರಲಿಲ್ಲ. ಅವಳಿಗೀಗ ಸಿಂಹದ ಬೋನಿನಲ್ಲಿ ಸಿಕ್ಕಿಹಾಕಿಕೊಂಡ ಹುಲ್ಲೆಯಂತಾಗಿ ಅವ್ಯಕ್ತ ಭಯದಿಂದಾಗಿ ಮೈ ಕಂಪಿಸಲಾರಂಭಿಸಿತ್ತು. ಹೇಗಾದರೂ ಈ ರಾಕ್ಷಸನ ಕೈಯಿಂದ ತಪ್ಪಿಸಿಕೊಳ್ಳಬೇಕೆಂದು ಯೋಚಿಸತೊಡಗಿದಳು ಅವನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.